ದಿನಾಂಕ ಜೂನ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಮ್ಮ ಡಿವೈನ್ ಕರುಂಗಲಿ ಮಾಲೆಗಾಗಿ ಎಪ್ಪತ್ತೆಂಟು ಆರ್ಡರ್ಗಳನ್ನು ಸ್ವೀಕರಿಸಿದ್ದೇವೆ. ಇವುಗಳನ್ನು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದ ಗ್ರಾಹಕರಿಗೆ ರವಾನಿಸಲಾಗುತ್ತದೆ. ನಾವು ನೀಡುತ್ತೇವೆ ಆರು ಮಿಲಿಮೀಟರ್ ಕರುಂಗಲಿ ಮಾಲೆ, ಎಂಟು ಮಿಲಿಮೀಟರ್ ಕರುಂಗಲಿ ಮಾಲೆ, ಎಂಟು ಮಿಲಿಮೀಟರ್ ಬೆಳ್ಳಿ ಕರುಂಗಲಿ ಮಾಲೆ, ಆರು ಮಿಲಿಮೀಟರ್ ಕರುಂಗಲಿ ಬಳೆ. ಪ್ರತಿಯೊಂದು ಮಾಲೆಯು ಮೂಲ ಶಕ್ತಿಯುತ ಮತ್ತು ಆಧ್ಯಾತ್ಮಿಕವಾಗಿ ಶಕ್ತಿಯುತವಾಗಿದೆ. ಎಲ್ಲ ಆರ್ಡರ್ಗಳನ್ನು ಅಚ್ಚುಕಟ್ಟಾಗಿ ಪ್ಯಾಕ್ ಮಾಡಲಾಗಿದೆ ಮತ್ತು ರವಾನಿಸಲು ಸಿದ್ಧವಾಗಿದೆ. ಡಿವೈನ್ ಮಾಲೆಯಿಂದ ಮಾತ್ರ ನಿಜವಾದ ಕರುಂಗಲಿ ಮಾಲೆಯನ್ನು ಆರ್ಡರ್ ಮಾಡಿ. ಸುರಕ್ಷಿತವಾಗಿರಿ, ಆಶೀರ್ವಾದ ಪಡೆಯಿರಿ. W W W dot divine Mala dot I N ನಲ್ಲಿ ಆರ್ಡರ್ ಮಾಡಿ. ಕರುಂಗಲಿ ಮಾಲೆ ನವೀಕರಣಗಳಿಗಾಗಿ ಈಗಲೇ ಚಂದಾದಾರರಾಗಿ.